ಶುಭೋದಯ, ನಮಸ್ಕಾರ, welcome to Yoyo Kannada. ಈಗಾಗಲೇ ದೇಶದಲ್ಲಿ ಮೋದಿ ತ್ರೀ ಪಾಯಿಂಟ್ ಜೀರೋ ಆಡಳಿತ ಜೋರಾಗಿದೆ. ಕಳೆದ ಹತ್ತು ವರ್ಷಗಳಿಂದ ದೆಹಲಿಯಲ್ಲಿ ಗದ್ದುಗೆಯನ್ನ ಸತತವಾಗಿ ಏರಿರುವ ಮೋದಿ ಸರ್ಕಾರದ ಆಡಳಿತದಲ್ಲಿ ಭಾರತ ದೇಶ ಸಾಕಷ್ಟು ಮುಂದುವರಿಯುತ್ತಿದೆ. ಆದರೆ ಇದರ ನಡುವೆಯೇ ಇದೀಗ ಮೋದಿ ಬಳಿಕ ಯಾರು ಎನ್ನುವ ಚರ್ಚೆ ದೇಶದಲ್ಲಿ ಭಾರಿ ನಡೆಯುತ್ತಾ ಇದೆ. ಇದರ ನಡುವೆ ದೇಶದಲ್ಲಿ ಚುನಾವಣೆ ಹೇಗೆ ಸಮೀಕ್ಷೆ ಮಾಡುತ್ತಿದೆಯೋ ಹಾಗೆಯೇ ಇದೀಗ ಮೋದಿ ಬಳಿಕ ಯಾರು ಎನ್ನುವ ಸಮೀಕ್ಷೆ ಜೋರಾಗಿ ಸಾಗುತ್ತಿದೆ. ಹಾಗಾದ್ರೆ ಬನ್ನಿ ಯಾವ ಸಮೀಕ್ಷೆ ಯಾರು ಮೋದಿ ಬಳಿಕ ಎಂದು ಹೇಳುತ್ತದೆ ಎನ್ನುವುದನ್ನ ನೋಡ್ಕೊಂಡು ಬರೋಣ. ಮೋದಿ ಬಳಿಕ ಪ್ರಧಾನಿ ಹುದ್ದೆಗೆ ಬಿಜೆಪಿಯಲ್ಲಿ ಯಾರು ಸೂಕ್ತ ವ್ಯಕ್ತಿ? ಮೋದಿ ಬಳಿಕ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಬಿಜೆಪಿ ಯಾರನ್ನ ಆಯ್ಕೆ ಮಾಡಬಹುದು? ಮೋದಿಗೆ ಸರಿಹೊಂದುವ ನಾಯಕ ಯಾರು ಅನ್ನೋದರ ಬಗ್ಗೆ ಇಂಡಿಯಾ ಟುಡೇ ನಡೆಸಿದ ಮೋಡ್ ಆಫ್ the nation ಸಮೀಕ್ಷೆಯ ಆಗಸ್ಟ್ ಆವೃತ್ತಿಯಲ್ಲಿ ಮೋದಿ ಉತ್ತರಾಧಿಕಾರಿ ಸ್ಥಾನಕ್ಕೆ ಸೂಕ್ತ ವ್ಯಕ್ತಿ ಯಾರು ಎನ್ನುವುದರ ಬಗ್ಗೆ ಜನರ ಅಭಿಪ್ರಾಯ ಇದೀಗ ಭಾರತದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಸತತವಾಗಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಆಯ್ಕೆಯಾಗಿರುವ ನರೇಂದ್ರ ಮೋದಿ ಐದು ವರ್ಷವೂ ಪ್ರಧಾನಿ ಹುದ್ದೆಯಲ್ಲಿ ಮುಂದುವರಿಯುತ್ತಾರಾ ಎನ್ನುವ ಪ್ರಶ್ನೆಗಳು ಉದ್ಭವಿಸಿವೆ. ಎಪ್ಪತ್ತೈದು ವರ್ಷ ಮೀರಿದವರಿಗೆ ಅಧಿಕಾರ ಇಲ್ಲ ಎಂದು ಬಿಜೆಪಿ ನಾಯಕರೇ ಹಾಕಿಕೊಂಡ ನಿಯಮದ ಪ್ರಕಾರ ಎಪ್ಪತ್ಮೂರು ವರ್ಷದ ಮೋದಿ ಇನ್ನೆರಡು ವರ್ಷದ ಬಳಿಕ ಅಧಿಕಾರ ತ್ಯಜಿಸುತ್ತಾರಾ ಎನ್ನುವ ಗುಸುಗುಸು ಚರ್ಚೆ ಹೀಗೊಂದು ನಡೆದಿದೆ. ಮೋದಿ ಐದು ವರ್ಷ ಅಧಿಕಾರ ಪೂರ್ಣಗೊಳಿಸಲಿ ಅಥವಾ ಮೊದಲೇ ಕೆಳಗಿಳಿಯಲಿ, ಅವರ ಅನಂತರ ಪ್ರಧಾನಿ ಹುದ್ದೆಗೆ ಬಿಜೆಪಿಯಲ್ಲಿ ಯಾರು ಸೂಕ್ತ ಅನ್ನೋದ್ರ ಬಗ್ಗೆ ಇಂಡಿಯಾ ಟುಡೇ ಸಮೀಕ್ಷೆ ನಡೆಸಿದೆ. ಇದರಲ್ಲಿ ಮೋಡ್ ಆಫ್ the nation ಸಮೀಕ್ಷೆಯಲ್ಲಿ ಮೋದಿ ಉತ್ತರಾಧಿಕಾರಿ ಸ್ಥಾನಕ್ಕೆ ಸೂಕ್ತ ಯಾರು ಎನ್ನುವುದರ ಬಗ್ಗೆ ಜನರ ಅಭಿಪ್ರಾಯ ಹೀಗಿದೆ. ಮೋದಿ ಬಳಿಕ ಅಮಿತ್ ಶಾ ಇಪ್ಪತ್ತೈದು ಪರ್ಸೆಂಟ್, ಯೋಗಿ ಆದಿತ್ಯನಾಥ್ ಹತ್ತೊಂಬತ್ತು ಪರ್ಸೆಂಟ್, ನಿತಿನ್ ಗಡ್ಕರಿ ಹದಿಮೂರು ಪರ್ಸೆಂಟ್ ಅಂತ ಸರ್ವೆ ಹೇಳ್ತಾ ಇದೆ. ಇನ್ನು ಹೀಗಾಗಿ ಬಿಜೆಪಿಯ ಇತರ ಪ್ರಭಾವಿ ನಾಯಕರಿಗಿಂತ ಪ್ರಧಾನಿ ಹುದ್ದೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮುಂದಿದ್ದಾರೆ. ಸಮೀಕ್ಷೆಯಲ್ಲಿ ಶೇಕಡಾ ಇಪ್ಪತ್ತೈದರಷ್ಟು ಜನ ಗೃಹ ಸಚಿವ ಅಮಿತ್ ಶಾ ಅವರ ಹೆಸರನ್ನು ಅನುಮೋದಿಸಿದ್ದಾರೆ. ಈ ಮೂಲಕ ಜನರ ಮುಖ್ಯ ಆಯ್ಕೆ ಮತ್ತೊಬ್ಬ ಗುಜರಾತ್ನ ರಾಜಕಾರಣಿಯಾಗಿದ್ದಾರೆ. ಅಮಿತ್ ಶಾ ನಂತರದ ಸ್ಥಾನದಲ್ಲಿರೋದು ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್. ಯೋಗಿ ಪರ ಶೇಕಡ ಹತ್ತೊಂಬತ್ತರಷ್ಟು ಜನ ಒಲವು ತೋರಿಸಿದ್ದಾರೆ. ಹಾಗೆ ಶೇಕಡ ಹದಿಮೂರರಷ್ಟು ಜನರ ಬೆಂಬಲ ಹೊಂದಿರುವ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಮೂರನೇ ಸ್ಥಾನದಲ್ಲಿ ಇದ್ದಾರೆ. ಇನ್ನು ಇಪ್ಪತ್ತೈದು ಪ್ರತಿಶತ ಅನುಮೋದನೆ ಪಡೆದಿರುವ ಅಮಿತ್ ಶಾಗೆ ಅತಿ ಹೆಚ್ಚು ಬೆಂಬಲ ಸಿಕ್ಕಿರುವುದು ದಕ್ಷಿಣ ಭಾರತದಲ್ಲಿ ಎನ್ನುವುದು ಗಮನಾರ್ಹ. ಈ ನಡುವೆ ರಾಜನಾಥ್ ಸಿಂಗ್ ಮತ್ತು ಶಿವರಾಜ್ ಸಿಂಗ್ ಚೌಹಾಣ್ ಕಡೆ ಜನರ ಒಲವು ಹೆಚ್ಚುತ್ತಿದೆ ಎನ್ನುವುದು ಗಮನಿಸಬೇಕಾದ ಸಂಗತಿ. ಸಮೀಕ್ಷೆಯ ಪ್ರಕಾರ ಪ್ರಧಾನಿ ಹುದ್ದೆ ರೇಸ್ನಲ್ಲಿ ಅಮಿತ್ ಶಾ ಮುಂಚೂಣಿಯಲ್ಲಿದ್ದಾರೆ. ಆದ್ರೆ ಇದಕ್ಕೆಲ್ಲ ಸೂಕ್ತ ಉತ್ತರ ಸಿಗಬೇಕು ಅಂದ್ರೆ ಕಾಯಲೇಬೇಕು. ಅಷ್ಟೇ ಅಲ್ಲದೆ ಬಿಜೆಪಿ ಪದ್ಧತಿಯಂತೆ ಎಪ್ಪತ್ತೈದು ವರ್ಷದ ಬಳಿಕ ಮೋದಿ ಕೆಳಗಿಳಿಯುತ್ತಾರಾ, ಅಧಿಕಾರದಿಂದ ಕೆಳಗೆ ಇಳಿದಿದ್ದೇ ಆದ್ರೆ ಯಾರು ಪ್ರಧಾನಿಯಾಗುತ್ತಾರೆ ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.